ಅರೆ ಅರೆ ತಮ್ಮ, ಓಂ ಶಾಂತಿ. ಎಲ್ಲರಿಗೆ ಈ ಖುಷಿಯ ಸಮಾಚಾರವನ್ನ ತಿಳಿಸ್ಬೇಕಂತೆ. ಭಾರತವು ಈಗ ಪುನಃ ಸ್ವರ್ಗವಾಗ್ತಿದೆಯಂತೆ. ಸ್ವರ್ಗದ ರಚಯಿತ ತಂದೆನೂ ಬಂದಿದರಂತೆ ತಮ್ಮ. ದೊಡ್ಡ ಮನೆ, ಚಿಕ್ಕ ಕುಟುಂಬ, ಹೆಚ್ಚು ಡಿಗ್ರಿ, ಕಡಿಮೆ ಜ್ಞಾನ, ಮುಂದುವರಿದ ವೈದ್ಯಕೀಯ, ಹೆಚ್ಚಿದ ಅನಾರೋಗ್ಯ, ಅಧಿಕ ಗಳಿಕೆ, ಕಳೆದೊಯ್ದ ಮನಃಶಾಂತಿ, ಹೆಚ್ಚಾದ ಬುದ್ಧಿವಂತಿಕೆ, ಕಡಿಮೆಯಾದ ಭಾವನೆಗಳು, ಗರಿಷ್ಠ ಜನಸಂಖ್ಯೆ, ಕನಿಷ್ಠ ಮಾನವೀಯತೆ, ದುಬಾರಿ ಗಡಿಯಾರ, ಕೈಗೆಟುಕದ ಸಮಯ, ಹೆಚ್ಚಾದ ಉಪಹಾರ ಗೃಹ, ಬರಿದಾದ ಹೊಟ್ಟೆ, ಹೆಚ್ಚು ಮಾಹಿತಿ, ಕಡಿಮೆ ವಿವೇಕ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾವ ಮಕ್ಕಳಿಗೆ ಸ್ವರ್ಗದ ಮಾಲೀಕರಾಗುವ ಖುಷಿ ಇದೆಯೋ ಅವರ ಚಿಹ್ನೆಗಳು ಏನು ಗೊತ್ತಾ? ಅವರಿಗೆ ಎಂದೂ ಸಹ ಯಾವುದೇ ಪ್ರಕಾರದ ದುಃಖ ಆಗಲು ಸಾಧ್ಯವಿಲ್ಲ. ನಾವು ಬಹಳ ದೊಡ್ಡ ವ್ಯಕ್ತಿಗಳಾಗಿದ್ದೇವೆ. ನಮ್ಮನ್ನ ಬೇಹದಿನ ತಂದೆಯು ಇಂತಹ ಲಕ್ಷ್ಮೀ ನಾರಾಯಣರನ್ನಾಗಿ ಮಾಡ್ತಾ ಇದ್ದಾರೆ ಎಂದು ಅವರಿಗೆ ನಶೆ ಇರುತ್ತೆ. ಚೆಹರೆಯು ಬಹಳ ಘನತೆಯಿಂದ ಕೂಡಿರುತ್ತೆ. ಅವರು ಅನ್ಯರಿಗೆ ಖುಷಿಯ ಸಮಾಚಾರವನ್ನು ತಿಳಿಸದೇ ಇರಲು ಸಾಧ್ಯವೇ ಇಲ್ಲ. ಓಂ ಶಾಂತಿ. ತಂದೆ ತಿಳಿಸ್ತಾರೆ ಮತ್ತು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇಡೀ ಪ್ರಪಂಚ, ಅದರಲ್ಲಿಯೂ ವಿಶೇಷವಾಗಿ ಭಾರತದಲ್ಲಿ ಎಲ್ಲರಿಗೂ ಈ ಸಂದೇಶವನ್ನ ನೀಡಬೇಕು.
ಲೇ ತಮ್ಮ, ಈಗ ತಂದೆಯು ನಮ್ಮನ್ನು ಇಂತಹ ದೇವಿ ದೇವತೆಗಳನ್ನಾಗಿ ಮಾಡುತ್ತಾರೆ ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಆಶ್ಚರ್ಯವೇನೆಂದರೆ ಮಕ್ಕಳಿಗೆ ಆ ಖುಷಿಯೇ ಇರುವುದಿಲ್ಲ ಮತ್ತು ಉಮಂಗ ಉತ್ಸಾಹದಿಂದ ಎಲ್ಲರಿಗೆ ಖುಷಿಯ ಸಮಾಚಾರವನ್ನು ತಿಳಿಸುವುದಿಲ್ಲ. ತಂದೆಯು ನಿಮ್ಮನ್ನು ಸಂದೇಶಿಗಳನ್ನಾಗಿ ಮಾಡಿದ್ದಾರೆ. ಎಲ್ಲರ ಕಿವಿಯಲ್ಲಿ ಈ ಸಂದೇಶವನ್ನು ಕೊಡುತ್ತಾ ಇರಿ. ನಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮವು ಯಾವಾಗ ರಚಿಸಲ್ಪಟ್ಟಿತ್ತು ಮತ್ತೆ ಎಲ್ಲಿ ಹೋಯಿತು? ಇದು ಭಾರತವಾಸಿಗಳಿಗೆ ತಿಳಿದೇ ಇಲ್ಲ. ಈಗಲ ಕೇವಲ ಚಿತ್ರಗಳೇ ಇವೆ, ಮತ್ತೆಲ್ಲ ಧರ್ಮಗಳಿವೆ. ಕೇವಲ ಆದಿ ಸನಾತನ ದೇವಿ ದೇವತಾ ಧರ್ಮವಿರಲಿಲ್ಲ. ಭಾರತದಲ್ಲಿಯೇ ಚಿತ್ರಗಳಿವೆಯಂತೆ ತಮ್ಮ. ನಾವು ಸಹಾಯ ಮಾಡುವ ದಿನಗಳಷ್ಟು ಮಾತ್ರ ಒಳ್ಳೆಯವರಾಗಿ ಕಾಣುತ್ತೇವೆ. ನಮ್ಮಿಂದ ಒಂದು ಚಿಕ್ಕ ತಪ್ಪು ಆದರೂ ಹಿಂದೆ ಮಾಡಿದ ಎಲ್ಲ ಸಹಾಯವನ್ನು ಮರೆತು ಕೆಟ್ಟದಾಗಿ ಮಾತನಾಡುತ್ತಾರೆ. ನಾವು ಮಾಡುವ ಕೆಲಸ ಜನರನ್ನು ಎಂದಿಗೂ ಸಂತೃಪ್ತಗೊಳಿಸಲು ಸಾಧ್ಯವಿಲ್ಲ. ಆದರೆ ಆತ್ಮತೃಪ್ತಿಗಾಗಿ ಒಳ್ಳೆಯ ಕೆಲಸ ಮಾಡುತ್ತಿರೋಣ.
ಅಣ್ಣ, ಬಾಬಾ ಹೇಳ್ತಾರೆ, ನಮ್ಮಲ್ಲಿ ಯಾವ ಅವಗುಣ ಇದೆ ಎಂದು ತಮ್ಮನ್ನು ನೋಡಿಕೊಳ್ಬೇಕು. ನೀವು ಬ್ಯಾಡ್ಜ್ನ ಮೂಲಕವೂ ಸಹ ಬಹಳ ಸೇವೆ ಮಾಡಬಹುದು. ಸೇವೆಗಾಗಿ ಇದು ಬಹಳ ಒಳ್ಳೆಯ ಸಾಧನವಾಗಿದೆ. ಬಲೆ ಇದು ಅತಿ ಕಡಿಮೆ ಬೆಲೆಯದ್ದು, ಆದರೆ ಇದರಿಂದ ಎಷ್ಟು ದೊಡ್ಡ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಮನುಷ್ಯರು ಓದುವುದಕ್ಕಾಗಿ ಪುಸ್ತಕ ಇತ್ಯಾದಿಗಳಿಗಾಗಿ ಎಷ್ಟೊಂದು ಖರ್ಚು ಮಾಡ್ತಾರೆ. ಇಲ್ಲಿ ಯಾವುದೇ ಪುಸ್ತಕಗಳ ಅವಶ್ಯಕತೆ ಇಲ್ಲ. ಕೇವಲ ಎಲ್ಲರ ಕಿವಿಯಲ್ಲಿ ಸಂದೇಶವನ್ನು ಕೊಡಬೇಕು. ಇದು ತಂದೆಯ ಸತ್ಯವಾದ ಮಂತ್ರವಾಗಿದೆ. ಉಳಿದೆಲ್ಲದ್ದೂ ಅಸತ್ಯ ಮಂತ್ರಗಳನ್ನೇ ಹೇಳುತ್ತಾರೆ. ಸುಳ್ಳು ವಸ್ತುಗಳಿಗೆ ಬೆಲೆ ಇರುತ್ತದೆಯೇ? ಬೆಲೆಯು ವಜ್ರಗಳಿಗೆ ಇರುತ್ತೆ.
ಈ ಲಕ್ಷ್ಮೀನಾರಾಯಣರು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದರಲ್ಲವೇ? ಈಗ ಧರ್ಮಭ್ರಷ್ಟರು ಕರ್ಮಭ್ರಷ್ಟರಾಗಿ ಬಿಟ್ಟಿದ್ದಾರೆ. ಮತ್ತೆಲ್ಲ ಧರ್ಮಗಳಿವೆ, ಆದರೆ ಈ ಆದಿ ಸನಾತನ ಧರ್ಮವೇ ಇಲ್ಲ. ಯಾವಾಗ ಈ ಧರ್ಮವಿತ್ತೋ ಆಗ ಮತ್ಯಾವುದೇ ಧರ್ಮವಿರಲಿಲ್ಲ. ಎಷ್ಟು ಸಹಜವಾಗಿದೆ. ಇವರು ತಂದೆ, ಇವರು ದಾದಾ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರಿದ್ದಾರಲ್ಲವೇ? ಅವಶ್ಯವಾಗಿ ಅನೇಕ ಮಂದಿ ಬ್ರಹ್ಮ ಕುಮಾರ ಕುಮಾರಿಯರು ಇರುವರಲ್ಲವೇ? ತಂದೆಯು ಬಂದು ರಾವಣನ ಜೈಲಿನಿಂದ ಶೋಕವಾಟಿಕೆಯಿಂದ ಬಿಡಿಸುತ್ತಾರೆ. ಶೋಕವಾಟಿಕೆಯ ಅರ್ಥವನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಇದು ಶೋಕ ದುಃಖದ ಪ್ರಪಂಚವಾಗಿದೆ, ಅದು ಸುಖದ ಪ್ರಪಂಚವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಯಾರಿಗೆ ಬದುಕುವುದಕ್ಕೆ ಬರುವುದೋ ಅವರು ಯಾವುದಕ್ಕೆ ಸೌಲಭ್ಯವಿಲ್ಲದಿದ್ದರೂ ಸಂತೋಷವಾಗಿರುತ್ತಾರೆ. ಯಾರಿಗೆ ಬದುಕಲು ಬರುವುದಿಲ್ಲವೋ ಅವರು ಎಲ್ಲ ಸೌಲಭ್ಯವಿದ್ದರೂ ದುಃಖ ಪಡುತ್ತಾರೆ. ಜೀವನವೆನ್ನುವುದು ಮ್ಯೂಸಿಕ್ ಪ್ಲೇಯರ್ ಅಲ್ಲ, ನಿಮಗಿಷ್ಟ ಬಂದ ಹಾಡುಗಳನ್ನು ಕೇಳಲು. ಜೀವನವೆನ್ನುವುದು ರೇಡಿಯೋ ಇದ್ದ ಹಾಗೆ, ಅದರಲ್ಲಿ ಏನು ಬರುವುದೋ ಅದನ್ನು ಕೇಳಿ ಸಂತೋಷ ಪಡಬೇಕು.
ಅಣ್ಣ, ಬಾಬಾ ಹೇಳ್ತಾರೆ, ಗಂಗಾ ತೀರದಲ್ಲಿ ಹೋದೆವು, ಮುಂಜಾನೆ ಎದ್ದು ಮಂದಿರಕ್ಕೆ ಹೋಗುತ್ತಾರೆ. ಧಾರ್ಮಿಕ ವ್ಯಕ್ತಿಗಳಿಗೆ ತಿಳಿಸುವುದು ಬಹಳ ಸಹಜ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಸರ್ವಿಸ್ ಮಾಡುವುದು ಬಹಳ ಒಳ್ಳೆಯದಾಗಿದೆ. ಅಂದ ಮೇಲೆ ಅವರನ್ನ ಆ ರೀತಿ ಮಾಡುವವರು ಶಿವ ತಂದೆಯಾಗಿದ್ದಾರೆ. ಅಲ್ಲಿಯೂ ಹೋಗಿ ತಿಳಿಸ್ಕೊಡಿ, ಈ ಕಾಡಿಗೆ ಬೆಂಕಿ ಬೀಳುವುದಿದೆ, ಇದೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತೆ, ಮತ್ತೆ ನಿಮ್ಮ ಪಾತ್ರವೂ ಸಹ ಮುಕ್ತಾಯವಾಗುತ್ತೆ. ನೀವು ಹೋಗಿ ರಾಜವಂಶಾವಳಿಯಲ್ಲಿ ಜನ್ಮ ಪಡೆಯುತ್ತೀರಿ. ರಾಜ್ಯ ಭಾಗ್ಯವು ಹೇಗೆ ಸಿಗುವುದು ಎಂದು ಮುಂದೆ ಹೋದಂತೆ ತಿಳಿಯುವುದು. ನಾಟಕದಲ್ಲಿ ಮೊದಲೇ ಏನನ್ನು ತಿಳಿಸುವುದಿಲ್ಲ.
ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತದೆ. ಮನೆಗೆ ಹೋಗಿ ಮತ್ತೆ ಸುಖಧಾಮದಲ್ಲಿ ಬರುತ್ತೀರಿ. ಬೇಗನೆ ಈ ಪ್ರಪಂಚದಿಂದ ಮುಕ್ತರಾಗಬೇಕೆಂದು ಕೆಲವರು ತಿಳಿಯುತ್ತಾರೆ. ಆದರೆ ಹೋಗುವುದಾದರೂ ಎಲ್ಲಿಗೆ? ಮೊದಲು ಶ್ರೇಷ್ಠ ಪದವಿಯನ್ನು ಪಡೆಯಲು ಪರಿಶ್ರಮ ಪಡಬೇಕಲ್ಲವೇ? ನಾವು ಎಲ್ಲಿಯವರೆಗೆ ಯೋಗ್ಯರಾಗಿದ್ದೇವೆ, ಸ್ವರ್ಗದಲ್ಲಿ ಹೋಗಿ ಏನು ಮಾಡುತ್ತೇವೆ ಎಂದು ಮೊದಲು ತಮ್ಮ ನಾಡಿಯನ್ನು ನೋಡಿಕೊಳ್ಳಬೇಕಾಗಿದೆ. ಮೊದಲು ಯೋಗ್ಯರಾಗಬೇಕಲ್ಲವೇ? ತಂದೆಗೆ ಸುಪುತ್ರ ಮಕ್ಕಳಾಗಬೇಕು. ಈ ಲಕ್ಷ್ಮೀನಾರಾಯಣರು ಸುಪುತ್ರರು ಯೋಗ್ಯರಾಗಿದ್ದಾರಲ್ಲವೇ? ಮಕ್ಕಳನ್ನು ನೋಡಿ ಇವರು ಬಹಳ ಒಳ್ಳೆಯವರಾಗಿದ್ದಾರೆ, ಸೇವೆ ಮಾಡಲು ಯೋಗ್ಯರಾಗಿದ್ದಾರೆಂದು ಭಗವಂತನು ಹೇಳುತ್ತಾರೆ. ಪರ್ವತಗಳ ಮೇಲೆ ಕುಳಿತುಕೊಂಡು ತಪಸ್ಸು ಮಾಡುವುದು ಬಹಳ ಸುಲಭ. ಅದೇ ಪರಿವಾರ ಮಧ್ಯದಲ್ಲಿ ಇದ್ದುಕೊಂಡು ಎಲ್ಲರ ನಡುವೆ ತಾಳ್ಮೆಯಿಂದ ಜೀವನ ಮಾಡುವುದು ಬಹಳ ಕಠಿಣ. ಇದೇ ನಿಜವಾದ ತಪಸ್ಸು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ, ನಾವು ಎಲ್ಲಿಯವರೆಗೆ ಯೋಗ್ಯರಾಗಿದ್ದೇವೆಂದು ತಮ್ಮ ನಾಡಿ ನೋಡಿಕೊಳ್ಬೇಕು. ಯೋಗ್ಯರಾಗಿ ಸರ್ವಿಸ್ನ ಪ್ರತ್ಯಕ್ಷ ಪ್ರಮಾಣವನ್ನು ತೋರಿಸ್ಬೇಕು. ಜ್ಞಾನದ ಪರಾಕಾಷ್ಠೆಯಿಂದ ಬಂಧನ ಮುಕ್ತರಾಗಬೇಕು. ಅಣ್ಣ ಬಾಬಾ ಹೇಳ್ತಾರೆ, ಒಬ್ಬ ತಂದೆಯ ಮತದಂತೆ ನಡೆದು ಒಳಗಿನ ಅವಗುಣಗಳನ್ನು ತೆಗಿಬೇಕು. ದುಃಖದಾಯಿ ಸ್ವಭಾವವನ್ನು ಬಿಟ್ಟು ಸುಖದಾಯಿಗಳಾಗಬೇಕು. ಜ್ಞಾನ ರತ್ನಗಳ ದಾನ ಮಾಡಬೇಕಣ್ಣ.
ಲೇ ತಮ್ಮ, ವರದಾನದಲ್ಲಿ ಪರೀಕ್ಷೆಗಳು ಹಾಗೂ ಸಮಸ್ಯೆಗಳಲ್ಲಿ ಗೊಂದಲವಾಗುವ ಬದಲು ಮನೋರಂಜನೆಯ ಅನುಭವ ಮಾಡುವಂತಹ ಸದಾ ವಿಜಯೀ ಭವ. ಈ ಪುರುಷಾರ್ಥಿ ಜೀವನದಲ್ಲಿ ಡ್ರಾಮಾ ಅನುಸಾರವಾಗಿ ಸಮಸ್ಯೆಗಳು ಅಥವಾ ಪರಿಸ್ಥಿತಿಗಳಂತೂ ಬಂದೇ ಬರುತ್ತದೆ. ಜನ್ಮ ತೆಗೆದುಕೊಳ್ಳುತ್ತಿದ್ದಂತೆಯೇ ಮುಂದುವರಿಯುವ ಲಕ್ಷ್ಯವನ್ನಿಡುವುದು ಅರ್ಥಾತ್ ಪರೀಕ್ಷೆಗಳನ್ನು ಹಾಗೂ ಸಮಸ್ಯೆಗಳಿಗೆ ಆಹ್ವಾನ ಮಾಡುವುದು. ಯಾವಾಗ ಮಾರ್ಗವನ್ನು ದಾಟಬೇಕಾಗಿದೆಯೋ ಆಗ ಇದು ಹೇಗಾಗುತ್ತದೆ ಎಂದು ಮಾರ್ಗದ ಬಗ್ಗೆ ದೃಷ್ಟಿಯು ಹೋಗಬಾರದು. ಆದರೆ ಆ ದೃಶ್ಯವನ್ನು ಪಾರು ಮಾಡುವುದರ ಬದಲಾಗಿ ತಿದ್ದುಪಡಿ ಮಾಡಲು ತೊಡಗಿಬಿಡುತ್ತೀರೆಂದರೆ ತಂದೆಯ ನೆನಪಿನ ಸಂಬಂಧವು ಸಡಿಲವಾಗಿ ಬಿಡುತ್ತದೆ ಮತ್ತು ಮನೋರಂಜನೆಗೆ ಬದಲಾಗಿ ಮನಸ್ಸನ್ನು ಗೊಂದಲ ಮಾಡಿಬಿಡುತ್ತೀರಿ. ಆದ್ದರಿಂದ ವಾ ದೃಶ್ಯವೇ ವಾ ಎಂಬ ಗೀತೆಯನ್ನು ಹಾಡುತ್ತಾ ಮುಂದುವರಿಯಿರಿ. ಅರ್ಥಾತ್ ಸದಾ ವಿಜಯೀ ಭವದ ವರದಾನಿಯಾಗಬೇಕು. ಸ್ಲೋಗನ್: ಮರ್ಯಾದೆಯ ಒಳಗೆ ನಡೆಯುವುದು ಎಂದರೆ ಮರ್ಯಾದ ಪುರುಷೋತ್ತಮರಾಗುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಓಂ ಶಾಂತಿ.